ಮಕ್ಕಳೇ, ವಾರದ ವಿಷಯ ಏನು ಅಂತಂದರೆ ಮನೆ ಮತ್ತು ಕುಟುಂಬ. ಅದರಲ್ಲಿ ನಾವು ಒಂದು ಈ ಶಾಲೆಯಲ್ಲಿ ಕೂಸುಮರಿ ಅನ್ನೋ ಆಟವನ್ನು ಆಡೋಣ. ಸರಿ, ನೀವು ಏನು ಮಾಡಬೇಕು? ಹಿಂಗೆ ಬಂದು ಮತ್ತೆ ರಿಟರ್ನ್ ಅಲ್ಲಿ ಹೋಗಬೇಕು. ರೆಡಿ? ಬರ್ರಿ, ಹಾಡ ಹೇಳಬೇಕು. ಕೂಸುಮರಿ ಕೂಸುಮರಿ ಜಾಣಮರಿ ಜಾಣಮರಿ. ಹಾಗೆ ತಿರುಗ್ರಿ, ಹಾಗೆ ತಿರುಗ್ರಿ. ಹಾಂ, ಸಾವಕಾಶ ಹಾಗೆ ತಿರುಗಬೇಕು. ಹಾಗೆ ಹಾಡ ಹಾಡಬೇಕು. ಓಕೆ, ಹಾಂ ಸರಿ, ನೆಕ್ಸ್ಟ್. ಹಾಂ, ಈಗ ನೀವು ಬರ್ರಿ ಬರ್ರಿ. ಹಾಂ, ಕೂಸು ಮರಿ ಅಂತ ಹಾಡ ಹಾಡಬೇಕಪ್ಪ. <laughs> ನೀವು ಚಪ್ಪಾಳೆ ಹಾಕಬೇಕು. ಅಯ್ಯೋ, <laughs> ಹಾಂ ಹಾಂ ಹಾಂ, ಹಾಗೆ ಆಟ ಆಡಬೇಕು. ಮನೆಯಲ್ಲೆಲ್ಲ ಹಿಂಗೆ ಆಟ ಆಡ್ತೀರಲ್ಲ? ಹಾಂ, ನಮ್ಮ ಅಜ್ಜ ನಿಮ್ಮ ಅಜ್ಜದವ್ರು ಎಲ್ಲರೂ ಈ ಥರ ಮಾಡ್ಯಾರಲ್ಲ, ಈ ಥರ ಕೂರಿಸ್ಕೊಂಡಾರಲ್ಲ ನಿಮಗೆ, ಹೌದಲ್ಲ? ನಿಮಗೆಲ್ಲ ಈ ಥರ ಎಲ್ಲ ಬೆನ್ನಿನ ಮೇಲೆ ಕೂರಿಸ್ಯಾರಲ್ಲ ನಿಮಗೆ, ಕತೆ ಹೇಳೋದು, ಈ ಥರ ಆಟ ಆಡ್ಸೋದು ಆಡ್ಸ್ಯಾರಲ್ಲ, ಹೌದಲ್ಲ? <laughs>